ಶ್ರೀಮತಿ R. M. ನದಾಫ್ ಗುರುಮಾತೆಯರಿಗೆ ಆತ್ಮೀಯ ಬೀಳ್ಕೊಡುಗೆ. ಸರೂರ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ವಿದ್ಯಾರ್ಥಿಗಳ ಬದುಕಿಗೆ ಬೆಳಕು ನೀಡಿದ ಶ್ರೀಮತಿ R. M. ನದಾಫ್ ಗುರುಮಾತೆಯರಿಗೆ ಇಂದು ಭಾವನಾತ್ಮಕ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಸಮಾರಂಭಕ್ಕೆ ಎಸ್ಡಿಎಂಸಿ ಅಧ್ಯಕ್ಷರು, ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿ ಗುರುಮಾತೆಯರ ಸೇವೆಗೆ ಗೌರವ ಸಲ್ಲಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರು ಮುತ್ತಣ್ಣ ಒಡ್ಡೋಡಗಿ ಮಾತನಾಡಿ, ನದಾಫ್ ಮೇಡಂ ಅವರು ಕೇವಲ ಶಿಕ್ಷಕಿಯಲ್ಲ, ಮಕ್ಕಳಿಗೆ ತಾಯಿಯಂತೆ ಮಾರ್ಗದರ್ಶನ ನೀಡಿದ ಮಹಾನ್ ವ್ಯಕ್ತಿತ್ವ. ಅವರ ಶಿಸ್ತು, ಪ್ರೀತಿ ಮತ್ತು ಸೇವಾಭಾವನೆ ಸದಾ ಸ್ಮರಣೀಯ ಎಂದು ಹೇಳಿದರು. ಶಾಲೆಯ ಮುಖ್ಯ ಶಿಕ್ಷಕರು ಎಸ್ಎಸ್ ಮ್ಯಾಗೇರಿ ಸರ್ ಮಾತನಾಡಿ, ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ನೈತಿಕ ಬೆಳವಣಿಗೆಗೆ ಅಪಾರ ಶ್ರಮಪಟ್ಟ ಗುರುಮಾತೆಯರ ಕೊಡುಗೆ ಶಾಲೆಯ ಇತಿಹಾಸದಲ್ಲಿ ಚಿರಸ್ಥಾಯಿಯಾಗಿರುತ್ತದೆ ಎಂದು ಪ್ರಶಂಸಿಸಿದರು. ಈ ಸಂದರ್ಭದಲ್ಲಿ ನದಾಫ್ ಗುರುಮಾತೆಯರನ್ನು ಶಾಲೆಯ ವತಿಯಿಂದ ಶಾಲು, ಹಾರ, ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಆ ಸಂದರ್ಭದಲ್ಲಿ ಶ್ರೀಮತಿ R. M. ನದಾಫ್ ಗುರುಮಾತೆಯರು ತಮ್ಮ ಸವಿ ನೆನಪಿನ ಕಾಣಿಕೆಗಾಗಿ ಶಾಲೆಗೆ ಪ್ರಿಂಟರ್ ಮಷೀನನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಭಾವಪೂರ್ಣವಾಗಿ ಹಾಡು ಹಾಗೂ ಮಾತುಗಳ ಮೂಲಕ ತಮ್ಮ ಕೃತಜ್ಞತೆ ವ್ಯಕ್ತಪಡಿಸಿದರು. ಬೀಳ್ಕೊಡುಗೆ ಸ್ವೀಕರಿಸಿದ ಶ್ರೀಮತಿ ನದಾಫ್ ಅವರು, "ನಾನು ಈ ಶಾಲೆಯ ಪ್ರತಿಯೊಂದು ಮಗುವನ್ನು ನನ್ನ ಕುಟುಂಬದ ಸದಸ್ಯರಂತೆ ಕಾಣಿದ್ದೇನೆ. ನಿಮ್ಮ ಪ್ರೀತಿ ಮತ್ತು ಗೌರವವೇ ನನ್ನ ಜೀವನದ ದೊಡ್ಡ ಸಂಪತ್ತು" ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಸಮಾರಂಭವು ಭಾವನಾತ್ಮಕ ವಾತಾವರಣದಲ್ಲಿ ಸ್ಮರಣೀಯವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಎಚ್ಎನ್ ನಾಗಾವಿ ಹಾಗೂ ಎಸ್ಎಂ ಕಟ್ಟಿಮಠ ಶಿಕ್ಷಕರು, ಪ್ರೌಢಶಾಲೆಯ ಹೆಡ್ಮಾಸ್ಟರಾದಂತಹ ಆಸಂಗಿ ಸರ್, ಸೋಮನಾಳ ಸರ್, ಮಿರೇಕರ್ ಸರ್, ವಂದಲ್ ಸರ್, ಎಲ್ಪಿಎಸ್ ಶಾಲಾ ಹೆಡ್ಮಾಸ್ಟರಾದಂತಹ ಆರ್ವೈ ವಾಲಿಕಾರ್ ಸರ್, ಪ್ರಚಂಡಪ್ಪ ಸರೂರ್ ಇನ್ನಿತರು ಇದ್ದರು.